ಗೌರ್ಮೆಂಟ್ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಸಿಗೆ ಈ ಪರ್ಸನ್ಸ್ ವಿತ್ ಡಿಸೆಬಿಲಿಟೀಸಿಗೆ ಏನು ಫೆಸಿಲಿಟೀಸ್ ಕೊಡ್ತಾ ಇದ್ದೀರಿ ಫಾರ್ ಟ್ರೀಟ್ಮೆಂಟ್ ಅಂತ ಕೇಳಿದ್ದೆ. ನಿರಾಮಯ ಆರೋಗ್ಯ ವಿಮಾ ಯೋಜನೆಯಲ್ಲಿ ನಾಲ್ಕು ಟೈಪ್ ಆಫ್ ಡಿಸೆಬಿಲಿಟೀಸಿಗೆ ಒಂದು ಲಕ್ಷವರೆಗೆ ಕೊಡ್ತೀವಿ ಅಂತ ಉತ್ತರ ಕೊಟ್ಟಿದ್ದಾರೆ. ನಂದು ಉಪಪ್ರಶ್ನೆ ಮಾನ್ಯ ಸಚಿವರಿಗೆ ಏನಂದರೆ, ಈಗ ಇಪ್ಪತ್ತೊಂದು type of disabilities has been included in the list of disabilities.
ಎಲ್ಲ ಒಮ್ಮೆ ಕೇಳಬೇಡಿ, ಕನ್ಫ್ಯೂಸ್ ಆಗಬಾರ್ದು ಅವ್ರಿಗೆ. ಎಲ್ಲ ಮೂರು ಮೂರು ಕೇಳಿ ಆಮೇಲೆ ಮತ್ತೆ ಕೇಳ್ಬೇಕು.
Yes sir, ಆಯ್ತು ಸರ್. ಈಗ ಬೇರೆ ನಾಲ್ಕು ಕೊಡ್ತಾ ಇದ್ದೀರಿ. ಇದು ಯಾವಾಗ ಇದನ್ನ ಎಲ್ಲ ಟೈಪ್ ಆಫ್ ಡಿಸಬಿಲಿಟೀಸ್ ಇನ್ಕ್ಲೂಡ್ ಮಾಡೋಕ್ಕೆ ನಿಮ್ದು ಏನಾದರೂ ಮುಂದೆ ಸರ್ಕಾರದ ಏನಾದ್ರು ಯೋಚನೆ ಇದೆಯಾ ಅಂತ ಕೇಳಿದೆ ನಾನು.
ಸಚಿವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರಾದಂಥ ಸತೀಶ್ ಅವರು ಪ್ರತಿ ಸದನದಲ್ಲೂ ತಮ್ಮ ಕಾಳಜಿಯನ್ನು ವ್ಯಕ್ತಪಡಿಸ್ತಾರೆ. ಯಾಕಂದರೆ ಅವರು ಅನುಭವಸ್ಥರು. ಯಾಕಂದರೆ ಅವ್ರ ಮನೆಯಲ್ಲೇ ಅವ್ರ ಮಗ ವಿಕಲಚೇತನ ಇರೋದ್ರಿಂದ ಅವ್ರ ಕಾಳಜಿಯನ್ನು ಅವ್ರು ಯಾವತ್ತಿದ್ರೂ ಪ್ರದರ್ಶನ ಮಾಡ್ತಾ ಇರ್ತಾರೆ. ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರು ರಾಜ್ಯದಲ್ಲಿ ವಿಶೇಷವಾಗಿ ವಿಕಲಚೇತನರ ಸರ್ಕಾರದಿಂದ ನೀಡಲಾಗುವ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಯೋಜನೆಗಳು ಅಂತ ಕೇಳಿದರು. ಎರಡು ಯೋಜನೆಗಳಿದೆ ಸಭಾಪತಿಗಳೇ. ಒಂದು ಅಂಗವಿಕಲತ ನಿವಾರಣಾ ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ ಅಂತ ಒಂದು, ಇನ್ನೊಂದು ನಿರಾಮಯ ಆರೋಗ್ಯ ವಿಮಾ ಯೋಜನೆ ಅಂತ. ಮಾನ್ಯ ಸದಸ್ಯರು ಕೇಂದ್ರ ಸರ್ಕಾರದಿಂದ ಏನು ನಮಗೆ ಇದು ನಿರಾಮಯ ಆರೋಗ್ಯ ವಿಮಾ ಯೋಜನೆ ಇದೆ, ಅದರಲ್ಲಿ ಈಗ ನಾಲ್ಕು ವಿಧದ ಅಂಗವಿಕಲರಿಗೆ ಅದನ್ನು ಯೋಜನೆಯ ಲಾಭವನ್ನು ನಾವು ಕೊಡ್ತಾ ಇದ್ದೀವಿ. ಅದನ್ನು ತಾವು ಈಗಾಗಲೇ ನನ್ನ ಉತ್ತರದಲ್ಲಿದೆ, ತಾವು ಕೂಡ ಅದನ್ನು ಓದಿ ಹೇಳಿದ್ದೀರಾ. ಇನ್ನು ತಾವು ನನಗೆ ಕೇಳಿದಂಥ ವಿಶೇಷವಾದಂಥ ಪ್ರಶ್ನೆ ಏನು ಅಂತಂದರೆ, ಜೀವನ ನಿರ್ವಹಣೆಗೂ ಏನು ಕಷ್ಟಪಡುತ್ತಾ ಇರುವಂಥ ಅಂಗವಿಕಲರಿಗೆ ಸರ್ಕಾರವು ಕನಿಷ್ಠ ಉಚಿತ ಆರೋಗ್ಯ ವಿಮೆ ನೀಡಲು ಏನು ಕ್ರಮ ತೆಗೆದುಕೊಂಡಿದೆ ಅಂತ. ಇದನ್ನು ನಾನು ಮೊನ್ನೆ ಬಜೆಟ್ ಮೀಟಿಂಗ್ ಇದ್ದಂಥ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ಈ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಆದಷ್ಟು ಬೇಗ ಒಂದು ಮೀಟಿಂಗನ್ನು ನಮ್ಮ ಇಲಾಖೆ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರುತ್ತೆ. ಸೊ ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮ್ಮ ಕಾಳಜಿ ಎಷ್ಟಿದೆಯೋ ಅಷ್ಟು ನಮಗೂ ಕೂಡ ಕಾಳಜಿ ಇದೆ, ಸರ್ಕಾರಕ್ಕೂ ಕಾಳಜಿ ಇದೆ. ಆ ಒಂದು ಯೋಜನೆಯನ್ನು ಇನ್ನೂ ವಿಸ್ತಾರವಾಗಿ ಇನ್ನೂ ಅಂಗವಿಕಲರಿಗೆ ಮುಟ್ಟುವ ರೀತಿಯಾಗಿ ಏನು ನಾಲ್ಕು ಏನು ವಿವಿಧ ಕಾಯಿಲೆಗಳನ್ನು ಬಿಟ್ಟು ಇನ್ನುಳಿದ ಏನು ಇಪ್ಪತ್ತೊಂದು ಕಾಯಿಲೆಗಳನ್ನು ಐಡೆಂಟಿಫೈ ಮಾಡಿದ್ದಾರೆ ಅಂಗವಿಕಲರ ಒಂದು ಇದರಲ್ಲಿ, ಅವ್ರಿಗೂ ಕೂಡ ಅನ್ವಯಿಸುವಂತೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಆದಷ್ಟು ಶೀಘ್ರದಲ್ಲಿ ನಾವು ಮತ್ತು ಕುಟುಂಬ ಕಲ್ಯಾಣ ಮಂತ್ರಿಗಳು ಆರೋಗ್ಯ ಮಂತ್ರಿಗಳನ್ನು ಒಳಗೊಂಡು ಮೀಟಿಂಗನ್ನು ಮಾಡಿ, ಆದ ನಂತರ ತಮ್ಮನ್ನು ಕೂಡ ಕರೆದು ಒಂದು ಮೀಟಿಂಗನ್ನು ಮಾಡಿ ಮುಂದೆ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅದಕ್ಕೆ ನಾವು ಅನುವು ಮಾಡಿಕೊಡ್ತೀವಿ.
ನಂದು ಇನ್ನೂ.